ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಅಮೆರಿಕಾದ ಕನಸು ಕಾಣ್ತಾ ಇದ್ದ ಲಕ್ಷಾಂತರ ಭಾರತೀಯರಿಗೆ, ವಿಶೇಷವಾಗಿ ನಮ್ಮ ಟೆಕ್ಕಿಗಳಿಗೆ ಒಂದು ಆಘಾತಕಾರಿ ಸುದ್ದಿ. H-1B ವೀಸಾ ಕಾರ್ಯಕ್ರಮವನ್ನೇ ಶಾಶ್ವತವಾಗಿ ಮುಚ್ಚಲು ಅಮೆರಿಕಾದಲ್ಲಿ ಬಲವಾದ ತಯಾರಿ ನಡೀತಾ ಇದೆ. ಹಾಗಾದ್ರೆ ಅಮೆರಿಕಾದ ಹಾದಿ ಪರ್ಮನೆಂಟ್ ಆಗಿ ಕ್ಲೋಸ್ ಆಗಲಿದೆಯಾ? ಇಂಥದ್ದೊಂದು ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ ಅಮೆರಿಕಾದ ಆಡಳಿತಾರೂಢ ರಿಪಬ್ಲಿಕನ್ ಸಂಸದೆಯ ನಡೆ. H-1B ವೀಸಾ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ರದ್ದುಗೊಳಿಸೋಕೆ ಇವರು ಹೊರಟಿದ್ದಾರೆ. ಏನಿವರ ನಡೆ? ಏನಿದು H-1B ಸಂಬಂಧ ಕೇಳಿ ಬರ್ತಾ ಇರುವ ಆಘಾತಕಾರಿ ಸುದ್ದಿ? ಎಲ್ಲವನ್ನೂ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಅಮೆರಿಕದ ಜಾರ್ಜಿಯಾ ರಾಜ್ಯದಲ್ಲಿ Marjorie Taylor Greene ಎಂಬ ಹೆಸರಿನ ರಿಪಬ್ಲಿಕನ್ ಸಂಸದೆಯಿದ್ದಾರೆ. ಇವರು H-1B ವೀಸಾ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ರದ್ದುಗೊಳಿಸಲು ಒಂದು ಹೊಸ ಮಸೂದೆಯನ್ನ ಮಂಡಿಸುವುದಾಗಿ ಘೋಷಿಸಿದ್ದಾರೆ. H-1B ವೀಸಾ ವ್ಯವಸ್ಥೆಯಲ್ಲಿ ವಂಚನೆ ಮತ್ತು ದುರುಪಯೋಗವೇ ತುಂಬಿದೆ. ಇದು ದಶಕಗಳಿಂದ ಅಮೆರಿಕನ್ ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದು ಹಾಕ್ತಿದೆ ಅಂತ ಗಂಭೀರ ಆರೋಪ ಮಾಡಿರುವ ಗ್ರೀನ್ ಈ ಮಸೂದೆಯನ್ನ ಮಂಡಿಸೋದಿಕ್ಕೆ ಮುಂದಾಗಿದ್ದಾರೆ. ಈ ಹೊಸ ಮಸೂದೆಯ ಪ್ರಮುಖ ಅಂಶಗಳು ಅತ್ಯಂತ ಕಠಿಣವಾಗಿವೆ. ಮೊದಲನೇದಾಗಿ, H-1B ವೀಸಾ ಕಾರ್ಯಕ್ರಮವನ್ನೇ ಸಂಪೂರ್ಣವಾಗಿ ನಿಲ್ಲಿಸೋದನ್ನ ಇದರಲ್ಲಿ ಪ್ರಸ್ತಾಪಿಸಲಾಗಿದೆ. ಎರಡನೇದಾಗಿ ಮತ್ತು ಅತ್ಯಂತ ಮುಖ್ಯವಾಗಿ, H-1B ವೀಸಾ ಮೂಲಕ ಸಿಗ್ತಾ ಇದ್ದ ಗ್ರೀನ್ ಕಾರ್ಡ್ ಮತ್ತು ಅಮೆರಿಕಾದ ಪೌರತ್ವ ಪಡೆಯುವ ಮಾರ್ಗವನ್ನ ಇದು ಸಂಪೂರ್ಣವಾಗಿ ಮುಚ್ಚಿ ಹಾಕೋಕೆ ಹೊರಟಿದೆ. ಅಂದ್ರೆ ವೀಸಾ ಅವಧಿ ಮುಗಿದ ತಕ್ಷಣ ವಲಸಿಗರು ತಮ್ಮ ದೇಶಕ್ಕೆ ಹಿಂದಿರುಗಬೇಕು ಅಂತ ಮಸೂದೆಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. H-1B ವೀಸಾದ ಮೂಲ ಉದ್ದೇಶ ತಾತ್ಕಾಲಿಕ ಉದ್ಯೋಗ ಅನ್ನೋದಾಗಿತ್ತು. ಇದನ್ನು ಮರುಸ್ಥಾಪಿಸೋದೇ ನಮ್ಮ ಗುರಿ ಅಂತ ಗ್ರೀನ್ ಹೇಳಿದ್ದಾರೆ. ಈ ಕಠಿಣ ಮಸೂದೆಯಲ್ಲಿ ಕೇವಲ ಒಂದೇ ಒಂದು ವಿನಾಯಿತಿ ನೀಡಲಾಗಿದೆ. ಅದು ಅಮೆರಿಕನ್ನರ ಜೀವ ಉಳಿಸುವ ವೈದ್ಯರು ಮತ್ತು ನರ್ಸ್ಗಳಿಗೆ ಮಾತ್ರ. ವೈದ್ಯಕೀಯ ವೃತ್ತಿಪರರಿಗೆ ವರ್ಷಕ್ಕೆ 10,000 ವೀಸಾಗಳನ್ನು ನೀಡಲು ಇದರಲ್ಲಿ ಅವಕಾಶ ಇರಲಿದೆ. ಆದರೆ ಈ 10,000 ವೀಸಾಗಳನ್ನು ಕೂಡ ಮುಂದಿನ 10 ವರ್ಷಗಳಲ್ಲಿ ಹಂತ ಹಂತವಾಗಿ ಸಂಪೂರ್ಣವಾಗಿ ನಿಲ್ಲಿಸಲಾಗುತ್ತೆ. ಇದರ ಜೊತೆಗೆ ಅಮೆರಿಕಾದ ಮೆಡಿಕಲ್ ರೆಸಿಡೆನ್ಸಿ ಕಾರ್ಯಕ್ರಮಗಳಿಗೆ ವಿದೇಶಿ ವಿದ್ಯಾರ್ಥಿಗಳನ್ನು ಸೇರಿಸಿಕೊಳ್ಳೋದನ್ನು ನಿಷೇಧಿಸುವ ಪ್ರಸ್ತಾಪ ಈ ಮಸೂದೆಯಲ್ಲಿದೆ. ಒಂದು ವೇಳೆ ಈ ಮಸೂದೆಗೇನಾದರೂ ಅಮೆರಿಕ ಸಂಸತ್ನಲ್ಲಿ ಒಪ್ಪಿಗೆ ಸಿಕ್ಕರೆ ಅತಿ ದೊಡ್ಡ ಹೊಡೆತ ಬೀಳೋದು ಭಾರತೀಯರಿಗೆ. ಕಾರಣ ಇಷ್ಟೇ, ಕಳೆದ ಹಲವು ವರ್ಷಗಳಿಂದ ಅಮೆರಿಕ ಅನುಮೋದಿಸುವ ಒಟ್ಟು H-1B ವೀಸಾಗಳಲ್ಲಿ 70%ಕ್ಕೂ ಹೆಚ್ಚು ವೀಸಾಗಳನ್ನು ಭಾರತೀಯರೇ ಪಡೀತಿದ್ದಾರೆ. ನಮ್ಮ STEM ಅಂದರೆ ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಮತ್ತು ಗಣಿತ ಕ್ಷೇತ್ರಗಳ ನುರಿತ ವೃತ್ತಿಪರರಿಗೆ ಇದೊಂದು ಬಹುದೊಡ್ಡ ಆಘಾತಕಾರಿ ಸುದ್ದಿ. ಆದರೆ ಇಲ್ಲಿ ಒಂದು ವಿಚಿತ್ರವಾದ ರಾಜಕೀಯ ತಿರುವು ಇದೆ. ಮರ್ಜೋರಿ ಗ್ರೀನ್ ಆಡಳಿತಾರೂಢ ರಿಪಬ್ಲಿಕನ್ ಪಕ್ಷಕ್ಕೆ ಸೇರಿದವರು.
ಆದರೆ ಅವರದೇ ಪಕ್ಷದ ನಾಯಕರಾದ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ H-1B ವೀಸಾಗಳನ್ನು ಸಮರ್ಥಿಸಿಕೊಂಡಿದ್ರು. ಹೌದು, ಖ್ಯಾತ ಸುದ್ದಿವಾಹಿನಿ ಫಾಕ್ಸ್ ನ್ಯೂಸ್ಗೆ ನೀಡಿದ ಸಂದರ್ಶನದಲ್ಲಿ ಟ್ರಂಪ್, ನಮಗೆ ಪ್ರತಿಭೆಗಳ ಅವಶ್ಯಕತೆ ಇದೆ, ನಿರುದ್ಯೋಗಿ ಅಮೆರಿಕನ್ನರನ್ನ ಕರ್ಕೊಂಡು ಬಂದು ಕ್ಷಿಪಣಿಗಳನ್ನು ತಯಾರಿಸಲು ಸಾಧ್ಯವಿಲ್ಲ ಅಂತ ಅವರು ಹೇಳಿದ್ರು. ಈ ಮೂಲಕ ನುರಿತ ವಿದೇಶಿ ಕೆಲಸಗಾರರ ಅಗತ್ಯವನ್ನ ಒಪ್ಪಿಕೊಂಡಿದ್ರು. ಟ್ರಂಪ್ ಹೀಗೆ ಹೇಳಿದ ಕೆಲವೇ ದಿನಗಳಲ್ಲಿ ಅವರದೇ ಪಕ್ಷದ ಸಂಸದೆ H-1B ವೀಸಾವನ್ನ ಸಂಪೂರ್ಣವಾಗಿ ನಿಷೇಧಿಸುವ ಮಸೂದೆ ತರ್ತಾ ಇರೋದು ದೊಡ್ಡ ಗೊಂದಲಕ್ಕೆ ಕಾರಣ ಆಗಿದೆ. ಆದರೆ ಹಿಂದೆ ಟ್ರಂಪ್ ಆಡಳಿತವೇ H-1B ದುರುಪಯೋಗ ತಡೆಯಲು ಪ್ರಾಜೆಕ್ಟ್ ಫೈರ್ ವಾಲ್ನಂತ ತನಿಖೆಗಳನ್ನು ಪ್ರಾರಂಭಿಸಿತ್ತು. ಅಲ್ಲದೆ ಪ್ರತಿ H-1B ವೀಸಾ ಅರ್ಜಿಗೂ $1 ಲಕ್ಷ ಹೆಚ್ಚುವರಿ ಶುಲ್ಕ ವಿಧಿಸುವಂತ ಕಠಿಣ ಪ್ರಸ್ತಾಪವನ್ನು ಮಾಡಿತ್ತು. ಇದನ್ನು ವೈಟ್ ಹೌಸ್ ವಕ್ತಾರರು ವ್ಯವಸ್ಥೆಯ ದುರುಪಯೋಗ ತಡೆಯಲು ಅಗತ್ಯ ಅಂತ ಸಮರ್ಥಿಸಿಕೊಂಡಿದ್ರು. ಆದರೆ ಗ್ರೀನ್ ಅವರ ಈ ಮಸೂದೆಗೆ ಅಮೆರಿಕಾದಲ್ಲೇ ವಿರೋಧ ವ್ಯಕ್ತವಾಗಿದೆ. ವಲಸೆ ತಜ್ಞರಾದ ಸಾರಾ ಪಿಯರ್ಸ್ ಅವರ ಪ್ರಕಾರ ಈ ಮಸೂದೆ ಅಮೆರಿಕನ್ನರಿಗೆ ಹೆಚ್ಚು ಹಾನಿ ಉಂಟು ಮಾಡುತ್ತೆ. ವಿಶೇಷವಾಗಿ ವೈದ್ಯಕೀಯ ವೃತ್ತಿಪರರ ವೀಸಾಗಳನ್ನು ರದ್ದುಗೊಳಿಸೋದ್ರಿಂದ ಅಮೆರಿಕಾದ ಆರೋಗ್ಯ ಸೇವಾ ವ್ಯವಸ್ಥೆಯೇ ಕುಸಿದು ಬೀಳಬಹುದು ಅಂತ ಅವರು ಎಚ್ಚರಿಸಿದ್ದಾರೆ. ಸದ್ಯಕ್ಕೆ ಇದೊಂದು ಮಸೂದೆ ಬದಲಾವಣೆಯ ಪ್ರಸ್ತಾಪ ಅಷ್ಟೇ. ಇದು ಕಾನೂನಾಗಲು ಅಮೆರಿಕಾದ ಸಂಸತ್ತಿನ ಎರಡೂ ಸದನಗಳಲ್ಲಿ ಪಾಸ್ ಆಗಬೇಕು, ಅಧ್ಯಕ್ಷರ ಸಹಿ ಬೀಳಬೇಕು. ಇದು ಬಹಳ ದೂರದ ಹಾದಿ. ಆದರೆ ಅಮೆರಿಕಾದ ಕನಸಿನ ಹೆಬ್ಬಾಗಿಲು ಎನಿಸಿದ್ದ H-1B ವೀಸಾದ ಮೇಲೆ ಇಷ್ಟೊಂದು ದೊಡ್ಡ ಮಟ್ಟದ ನೇರ ದಾಳಿ ನಡೀತಾ ಇರೋದು ಇದೇ ಮೊದಲು. ಇದು ಭಾರತೀಯ ಟೆಕ್ಕಿಗಳು ಮತ್ತು ಅಮೆರಿಕಕ್ಕೆ ಹೋಗೋದಿಕ್ಕೆ ಬಯಸೋರಲ್ಲಿ ದೊಡ್ಡ ಆತಂಕ ಸೃಷ್ಟಿಸಿರೋದಂತೂ ನಿಜ. ಈ ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಜವಾಗಿಯೂ H-1B ವೀಸಾ ನಿಷೇಧವಾದರೆ ಭಾರತದ ಮೇಲಾಗುವ ಪರಿಣಾಮ ಏನು? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ವಿಭಾಗದಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.